ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಕಳೆದ ಎರಡ್ ಮೂರು ದಿನಗಳಿಂದ ಖಾಸಗಿ ವಾಹಿನಿಗಳಲ್ಲಿ ನಿರಂತರವಾಗಿ ಕುರುಕ್ಷೇತ್ರನ ದರ್ಬಾರ್ ಜೋರಾಗಿಯೇ ಸಾಗ್ತಾ ಇದೆ. ಇನ್ನು ಈ ಮಧ್ಯೆ ಹಲೋ Rajini express ಕುರುಕ್ಷೇತ್ರದ ಬಗ್ಗೆ ಒಂದಷ್ಟು ಅಪ್ಡೇಟ್ಸ್ ಕೊಡಿ ಪ್ಲೀಸ್ ಅಂತ ತುಂಬಾ ಜನ ಕಮೆಂಟ್ಸ್ ಮಾಡಿದ್ರಿ. ಸೊ ಎಲ್ಲಾ ಮಾಧ್ಯಮಗಳ ಮೂಲಗಳಿಂದ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕಿ ಒಂದಷ್ಟು ಕುರುಕ್ಷೇತ್ರದ ಅಪ್ಡೇಟ್ಸ್ ಎಲ್ಲದೆ ನಿಮಗಾಗಿ. challenging star darshan ಕರಿಯರ್ನ ಪ್ರತಿಷ್ಠಿತ ಹಾಗೂ ಮೈಲಿಗಲ್ಲು ಸಿನಿಮಾ ಕುರುಕ್ಷೇತ್ರ. ಇನ್ನು ಕುರುಕ್ಷೇತ್ರದ ದುರ್ಯೋಧನ ಥಿಯೇಟರ್ ಪರದೆ ಮೇಲೆ ವಿಜೃಂಭಿಸೋ ಕ್ಷಣಕ್ಕಾಗಿ ಚಿತ್ರ ರಸಿಕರ ಮನ ಕಾತರಿಸಿದೆ. ಕನ್ನಡದ ದೊಡ್ಡ ಬಜೆಟ್ನ ಚಿತ್ರಕ್ಕಾಗಿ ಕನ್ನಡದ ಕುಲಕೋಟಿ ಕಾದು ಕುಂತಿದೆ. ಇನ್ನು ಸ್ವಚ್ಛ ಕನ್ನಡದಲ್ಲಿ ತಯಾರಾಗ್ತಾ ಇರೋ ಕುರುಕ್ಷೇತ್ರ ವೈಭವವನ್ನ ವಿಶ್ವದಾದ್ಯಂತ ರಾರಾಜಿಸುವಂತೆ ಮಾಡಲು ಚಿತ್ರತಂಡ ಹಗಲಿರುಳು ದುಡಿತಾ ಇದೆ. ನೂರಾರು ಕಲಾವಿದರು, ಸಾವಿರಾರು ಸಹ ಕಲಾವಿದರು, ನುರಿತ ತಂತ್ರಜ್ಞರ ಅವಿರತ ಶ್ರಮದ ಫಲವೇ ಈ ಕುರುಕ್ಷೇತ್ರ. ಇನ್ನು ನಾಗರಿಕತೆಯ ತೊಟ್ಟಿಲು ಭರತ ಖಂಡದ ಮಹಾದೃಶ್ಯ ಕಾವ್ಯ ಮಹಾಭಾರತದ ಕ್ಲೈಮ್ಯಾಕ್ಸ್ ಕತೆ ಈಗ ಬೆಳ್ಳಿ ತೆರೆ ಮೇಲೆ ವಿಜೃಂಭಿಸುವಂತೆ ಮಾಡಲು ಲೇಟ್ ಆದ್ರೂ ಲೇಟೆಸ್ಟ್ ಆಗಿ ತೆರೆಗೆ ತರಲು ಸಿದ್ಧವಾಗ್ತಾ ಇದೆ. ಅಂದಹಾಗೆ ಭಾರತೀಯ ಚಿತ್ರರಂಗದ ಬಹುತೇಕ ಎಲ್ಲಾ ಭಾಷೆಗಳಲ್ಲಿ ದರ್ಶನ್ ದರ್ಶನ ಕೊಡಲಿದ್ದಾರಂತೆ. ಹೌದು, ಕನ್ನಡದ ಜೊತೆ ಹಿಂದಿ, ತೆಲುಗು, ತಮಿಳು ಹಾಗೂ ಮಲಯಾಳಂನಲ್ಲೂ ರಿಲೀಸ್ ಮಾಡೋ ಪ್ಲಾನ್ ಮಾಡಿದ್ದ ಟೀಮ್ ಕುರುಕ್ಷೇತ್ರ ಇದೀಗ ಅದನ್ನ ಆಲ್ ಇಂಡಿಯಾ ಲ್ಯಾಂಗ್ವೇಜಸ್ ನಲ್ಲಿ ರಿಲೀಸ್ ಮಾಡೋ ಪ್ಲಾನ್ ಮಾಡ್ತಿದ್ಯಂತೆ. ಆಲ್ ಇಂಡಿಯನ್ ಭಾಷೆಗಳಲ್ಲಿ ಮಿಂಚು ಹರಿಸ್ತಿರೋ ಮೊದಲ ಕನ್ನಡ ಸಿನಿಮಾ ಅನ್ನೋ ಹೆಗ್ಗಳಿಕೆಗೆ ಕುರುಕ್ಷೇತ್ರ ಭಾಜನವಾಗ್ತಿದೆ. ಇನ್ನು ತ್ರೀ ಡಿಯಲ್ಲಿ ಕೂಡ ತೆರೆಗೆ ಬರಲಿರೋ ಕುರುಕ್ಷೇತ್ರ ಸಿನಿಮಾ ಬರೀ ಭಾರತದ ಹದಿನೈದು ಭಾಷೆಯಲ್ಲಷ್ಟೇ ಅಲ್ಲದೆ ಸಪ್ತ ಸಾಗರದಾಚೆಗಿನ ವಿದೇಶಗಳಲ್ಲೂ ರಿಲೀಸ್ ಮಾಡ್ತಿದ್ದಾರಂತೆ. ವಿದೇಶದಲ್ಲಿ ಕುರುಕ್ಷೇತ್ರ ಕನ್ನಡದ ಹೊರತಾಗಿ ಚೀನಾ ಹಾಗೂ ಜಪಾನ್ನಲ್ಲೂ ಅವರದ್ದೇ ಚೈನೀಸ್ ಹಾಗೂ ಜಪಾನೀಸ್ ಭಾಷೆಗಳಿಗೆ ಡಬ್ ಆಗಿ ರಿಲೀಸ್ ಆಗಲಿದೆಯಂತೆ. ಇನ್ನು ಮೊದಲ ಬಾರಿಗೆ ನಮ್ಮ ಕನ್ನಡದ ಸಿನಿಮಾವೊಂದು ಚೀನಾ ಹಾಗೂ ಜಪಾನ್ನಲ್ಲಿ ಅವರದ್ದೇ ಭಾಷೆಗಳಲ್ಲಿ ಕಮಾಲ್ ಮಾಡಲಿದೆಯಂತೆ. ತಿರುಗಿ ನೋಡು ಒಮ್ಮೆ ಕನ್ನಡದ ಹೆಮ್ಮೆ ಅನ್ನೋ ರೀತಿ ಪ್ರತಿಯೊಬ್ಬ ಸ್ವಾಭಿಮಾನಿ ಕನ್ನಡಿಗ ಇದನ್ನ ಎದೆ ತಟ್ಟಿ ಹೆಮ್ಮೆಯಿಂದ ಹೇಳಿಕೊಳ್ಳೋ ರೀತಿ ಮಾಡ್ಲಿಕ್ಕೆ ಹೊರಟಿದೆ ಚಿತ್ರತಂಡ. ನ್ಯಾಷನಲ್ ಸ್ಟಾರ್ ಆಗಿ ಮಿಂಚ್ತಿರೋ ಸುದೀಪ್ ಹಾಗೂ ಯಶ್ ಸಾಲಿಗೆ ನಮ್ಮ challenging star darshan ಕೂಡ ಹೊಸದಾಗಿ ಸೇರ್ಪಡೆಯಾಗ್ತಿದ್ದಾರೆ. ಅಂದ್ಹಾಗೆ ಕುರುಕ್ಷೇತ್ರ ಸಿನಿಮಾದಿಂದ ದಚ್ಚು ಬರೀ ನ್ಯಾಷನಲ್ ಸ್ಟಾರ್ ಅಲ್ಲ, ಇಂಟರ್ನ್ಯಾಷನಲ್ ಸ್ಟಾರ್ ಆಗಿಯೂ ಮಿಂಚು ಹರಿಸಲಿದ್ದಾರಂತೆ. ಅಮೋಘ ಅಭಿನಯದಿಂದ ಕುಲಕೋಟಿ ಕನ್ನಡಿಗರ ಮನಗೆದ್ದಿರೋ ದಚ್ಚುಗೆ ವಿದೇಶಗಳಲ್ಲೂ ಫ್ಯಾನ್ಸ್ ಇದ್ದಾರೆ. ಹಾಗಾಗಿ ಅನಿವಾಸಿ ಕನ್ನಡಿಗರ ಜೊತೆ ವಿದೇಶಿಗರು ಈ ಮಹಾದೃಶ್ಯ ಕಾವ್ಯವನ್ನ ಕಣ್ತುಂಬಿಕೊಳ್ಳಲಿದ್ದಾರೆ. ಸದ್ಯ ಸೆನ್ಸಾರ್ ಅಂಗಳದಲ್ಲಿ ಯುಎಸ್ ಸರ್ಟಿಫಿಕೇಟ್ ಪಡೆದಿರೋ ಕುರುಕ್ಷೇತ್ರ ತ್ರೀ ಡಿ ಅವತರಣಿಕೆಯ ದ್ವಿತೀಯಾರ್ಧ ಡಿಐ ನಡೀತಾ ಇದೆ. ಚೆನ್ನೈನಲ್ಲಿ ಅದರ ಕೆಲಸ ಕಾರ್ಯಗಳು ಭರದಿಂದ ಸಾಗ್ತಾ ಇದೆ. ಇನ್ನು ಮುನಿರತ್ನ ಇದನ್ನ ಟೂ ಡಿ ಜೊತೆ ತ್ರೀ ಡಿಯಲ್ಲೂ ಏಕಕಾಲದಲ್ಲಿ ಪ್ರೇಕ್ಷಕರ ಮುಂದೆ ತರಲಿದ್ದಾರೆ. ಇನ್ನು ಕುರುಕ್ಷೇತ್ರ ದೊಡ್ಡ ಪರದೆಯ ಮೇಲೆ ಯಾವಾಗ ಮೂಡಿ ಬರುತ್ತೆ ಅನ್ನೋದ್ರ ಕುರಿತು ಚಿತ್ರತಂಡ ಇನ್ನೂ ಸುಳಿವನ್ನ ಕೊಟ್ಟಿಲ್ಲ. ಆದ್ರೆ ಆದಷ್ಟು ಬೇಗ ಚಿತ್ರತಂಡದ ಎಲ್ಲಾ ಯೋಜನೆಗಳು ಯಾವುದೇ ವಿಘ್ನಗಳಿಲ್ಲದೆ ನೆರವೇರ್ಲಿ ಅಂತ ನಾವು ಹಾರೈಸೋಣ. ಏನಂತೀರಾ ಫ್ರೆಂಡ್ಸ್? ಈ ಕುರಿತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ DBOSS ಅಂತ ಕಮೆಂಟ್ ಮಾಡಿ ತಿಳಿಸಿ. ಪಕ್ಕಾ DBOSS ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೆಲ್ಲ ಕಡೆ ಶೇರ್ ಮಾಡಿ. Thank you.